ಎಲ್ಲ ಜೀವನ ಸಂಬಂಧಿ ಸಮಸ್ಯೆಗಳಿಗೆ ಕೇವಲ 9ರಿಂದ 180 ದಿನಗಳಲ್ಲಿ ಪರಿಹಾರ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ಏನೋ ಒಂಥರ ಟೆನ್ಷನ್, ಮನುಷ್ಯನಿಗೆ ಬೇಜಾರಾಗೋದು, ನೆಮ್ಮದಿ ಸಿಗ್ತಿದ್ದಿಲ್ಲ. ಹಿಂಗೆ ಒಂದ್ಸಲ ಕೂತು ಒಂದೇ ಸ್ಥಳದಾಗ ಕೂತ್ ಕೂಡಲೇ ಖುಷಿ ಅನ್ನುವಂಥದ್ದು ಇಲ್ಲ ಆಗಿತ್ತು. ಯೋಚನೆಗಳು ಏನರ ಒಂಥರ ಇದು ಆಗ್ತಿತ್ತು ರೀ. ಮೊಮ್ಮಗಳಿಗೆ ಸ್ಕೂಲಿಗೆ ಬಿಡಕ್ಕೆ ಹೋಗೋದು ಬರೋದು, ಹೀಗಾಗಿ ಟೆನ್ಷನ್ ಭಾಳ ಮಾಡ್ಕೊತಿದ್ದೆ ರೀ. ಕೆಲಸ ಮಾಡಲಿಕ್ಕೆ ಆಗ್ತೈತಿಲ್ಲ ರೀ, ಮನ್ಸಿಗೆ ಒಟ್ಟು ಶಾಂತಿ ಅನ್ನೋದು ಇಲ್ಲ ಆಗಿತ್ತು. ಈಗ Saralvaastu ಮಾಡಿಸ್ಬೇಕಾದ್ರೆ ರೀ, ನನ್ನ ಬಗ್ಗೆ ಹೇಳಿದೆ ನಾನು ಆರೋಗ್ಯ ಹಿಂಗಿಲ್ಲ ಅಂತ. ಆದರೆ ಪಶ್ಚಿಮ ದಿಕ್ಕು ಹೇಳಿದರೆ ಪಶ್ಚಿಮ ತಲೆ ಮಾಡೋದು, ಊಟ ಮಾಡ್ಬೇಕಾದ್ರೆ ಪಶ್ಚಿಮ ದಿಕ್ಕಿಗೆ ಕೂತು ಊಟ ಮಾಡೋದು. ಆದ್ರೆ ಮಲಗಬೇಕಾದ್ರೆ ನೀವು ಗ್ರೀನ್ ಬೆಡ್ಶೀಟ್ ಹಚ್ಕೊಂಡು ಅದನ್ನ ಹಚ್ಕೊಂಡು ಮಲ್ಕೊಳ್ರಿ, ಒಟ್ಟು ಹಸಿರು ಬಟ್ಟೆ ಇರಬೇಕು ಅಂತ ಹೇಳಿದ್ದಾರೆ. ಒಂದು 15 ದಿನದ ಮೇಲೆ ಸ್ವಲ್ಪ ಇಂಪ್ರೂವ್ ಆಕೋತಿ ಬತ್ರಿ. ಈಗೇನು ಹಾಗೇನಿಲ್ಲ, ಬೇಕಾದಷ್ಟು ನಾವು ಒಬ್ಬಳೇ ಕೂಡ್ಬೋದು, ಇದು ಮಾಡ್ಬೋದು. ದಿನಕ್ಕೆ ದಿನಕ್ಕೆ ಇಂಪ್ರೂವ್ ಆದ ತಕ್ಷಣ ಖುಷಿ ಭಾಳ ಆಗ್ತದೆ. ನಮಗಿಷ್ಟೆಲ್ಲ ಹೇಳೋದಕ್ಕೂ ಮಾಡೋದಕ್ಕೂ ಖುಷಿ ಪಟ್ಕೊಂಡು ಅವರಿಗೆ ಕೋಟಿ ಕೋಟಿ ನಮಸ್ಕಾರ.